ಕೇರಳದಲ್ಲಿ ಭೂಕುಸಿತವಾಗಿರುವಂತಹ ಪ್ರದೇಶಕ್ಕೆ ಮೋಹನ್ ಲಾಲ್ ಭೇಟಿ ಕೊಟ್ಟಿದ್ದಾರೆ. ಮೋಹನ್ ಲಾಲ್ ಕೇವಲ ನಟ ಮಾತ್ರ ಅಲ್ಲ, ಸೇನಾಧಿಕಾರಿಯಾಗಿಯೂ ಸಹ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮೋಹನ್ ಲಾಲ್ ಪ್ರವಾಹ ಆಗಿರುವಂತಹ ಸಂತ್ರಸ್ತರ ನೆರವಿಗೆ ಧಾವಿಸಿದ್ದಾರೆ. ಮೋಹನ್ ಲಾಲ್ ಮುಂಡಕೈ ಪ್ರದೇಶಕ್ಕೆ ಭೇಟಿ ನೀಡಿ ಅಲ್ಲಿ ಪರಿಶೀಲನೆಯನ್ನ ಸಹ ನಡೆಸ್ತಾ ಇದ್ದಾರೆ. ಸಂತ್ರಸ್ತರ ರಕ್ಷಣಾ ಕಾರ್ಯದಲ್ಲಿ ಮೋಹನ್ ಲಾಲ್ ಭಾಗಿಯಾಗಿದ್ದಾರೆ. ಟೆರಿಟೋರಿಯಲ್ ಆರ್ಮಿ ಲೆಫ್ಟಿನೆಂಟ್ ಕರ್ನಲ್ ಆಗಿದ್ದಾರೆ ಮೋಹನ್ ಲಾಲ್. 122 ಇನ್ಫೆಂಟ್ರಿ ಬೆಟಾಲಿಯನ್ ಜೊತೆಯಲ್ಲಿ ಬಂದಿದ್ದಾರೆ ಮೋಹನ್ ಲಾಲ್. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಭೂಕುಸಿತ ಆಗಿರುವಂತಹ ಪ್ರದೇಶಕ್ಕೆ ಮೋಹನ್ ಲಾಲ್ ಅವರು ಬಂದು ಪರಿಶೀಲನೆ ನಡೆಸ್ತಾ ಇರುವಂತಹ ದೃಶ್ಯಗಳು. ಎಷ್ಟೆಲ್ಲ ರಕ್ಷಣಾ ಕಾರ್ಯ ಆಗಿದೆ, ಯಾವ ರೀತಿಯಾಗಿ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ ರಕ್ಷಣಾ ಸಿಬ್ಬಂದಿ, ಆ ಎಲ್ಲವನ್ನ ಸಹ ಪರಿಶೀಲನೆ ಮಾಡ್ತಾ ಇದ್ದಾರೆ. ನೇರ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ಟೆರಿಟೋರಿಯಲ್ ಆರ್ಮಿ ಲೆಫ್ಟಿನೆಂಟ್ ಕರ್ನಲ್ ಆಗಿದ್ದಾರೆ ಮೋಹನ್ ಲಾಲ್. 122 ಇನ್ಫೆಂಟ್ರಿ ಬೆಟಾಲಿಯನ್ ಜೊತೆಯಲ್ಲಿ ಮೋಹನ್ ಲಾಲ್ ಇವತ್ತು ಬಂದು ಗುಡ್ಡ ಕುಸಿತ ಆದಂತಹ ಜಾಗದಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸಂತ್ರಸ್ತರ ರಕ್ಷಣಾ ಕಾರ್ಯದಲ್ಲಿ ಮೋಹನ್ ಲಾಲ್ ಭಾಗಿಯಾಗಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಪ್ರವಾಹ ಸಂತ್ರಸ್ತರಿಗೆ ನೆರವಾಗುವಂತಹ ಕೆಲಸವನ್ನ ಮೋಹನ್ ಲಾಲ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೋಹನ್ ಲಾಲ್ ಬರೀ ನಟರು ಮಾತ್ರ ಅಲ್ಲ, ಸೇನಾಧಿಕಾರಿಯೂ ಆಗಿರೋದ್ರಿಂದಾಗಿ ಪರಿಶೀಲನೆಗೆ ಮುಂದಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.